ಓಂ ಶಾಂತಿ. ನಮಸ್ಕಾರ ಅಣ್ಣಂದ್ರೆ ಅಕ್ಕಂದ್ರೆ. ಇವತ್ತು 19ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇವತ್ತಿನ ಮುರಳಿ ನಿಜವಾಗ್ಲೂ ನಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಒಂದು ಸಂಪೂರ್ಣ ನಕ್ಷೆ ಇದ್ದಾಗೆ ಅಲ್ವಾ?
ಖಂಡಿತ. ಎಲ್ಲಿಗೆ ಹೋಗ್ಬೇಕು, ಹೇಗೆ ಹೋಗ್ಬೇಕು ಎಲ್ಲವನ್ನೂ ಸ್ಪಷ್ಟವಾಗಿ ತೋರಿಸುತ್ತೆ.
ಹೌದು. ಇವತ್ತಿನ ಮಂಥನದ ಮುಖ್ಯ ಉದ್ದೇಶವೇ ನಮ್ಮ ಗುರುತನ್ನು ಪರಿವರ್ತಿಸುವುದು. ಅಂದ್ರೆ ಈ ಗ್ರಹದೇಶೆ ವಿಕಾರಗಳು,
ಈ ಶರೀರದ ಪ್ರಭಾವ,
ಅದ್ರಿಂದ ಹೊರಗೆ ಬಂದು ನಮ್ಮ ದೈವೀ ಭಾಗ್ಯವನ್ನು ನಾವೇ ರಚಿಸಿಕೊಳ್ಳುವ ಚೈತನ್ಯಾತ್ಮದ ಅರಿವಿನಲ್ಲಿ ಸ್ಥಿತರಾಗುವುದು.
ಅದ್ಭುತ. ಹಾಗಿದ್ರೆ ಆ ಪ್ರಯಾಣವನ್ನ ಈಗ ಪ್ರಾರಂಭಿಸೋಣ. ಪರಮಾತ್ಮ ತಂದೆಯಾದ ಬಾಬಾರವರ ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ಈಗ ವಿಶೇಷವಾಗಿ ಭಾರತ ಮತ್ತು ಇಡೀ ಪ್ರಪಂಚದ ಮೇಲೆ ಬೃಹಸ್ಪತಿಯ ದಶೆಯು ಕುಳಿತುಕೊಳ್ಳಲಿದೆ. ತಂದೆಯು ನೀವು ಮಕ್ಕಳ ಮೂಲಕ ಭಾರತವನ್ನು ಸುಖಧಾಮವನ್ನಾಗಿ ಮಾಡುತ್ತಿದ್ದಾರೆ.
ವಾಹ್! ಈ ಸಾರ ಕೇಳಿದ ತಕ್ಷಣ ಒಂಥರ ಆಂತರಿಕ ಖುಷಿ ಶುರುವಾಗುತ್ತೆ.
ಹೌದು.
ಲೌಕಿಕದಲ್ಲಿ ಬೃಹಸ್ಪತಿ ದಶೆ ಅಂದ್ರೇನೆ ಶ್ರೇಷ್ಠ ಅಂತಾರೆ, ಆದ್ರೆ ಅದು ತಾತ್ಕಾಲಿಕ.
ನಿಜ. ಆದರೆ ಇಲ್ಲಿ ಬಾಬಾ ಹೇಳ್ತಿರೋದು ಅವಿನಾಶಿ ಬೃಹಸ್ಪತಿ ದಶೆಯ ಬಗ್ಗೆ.
ಹೌದು, ಸ್ವಯಂ ಜ್ಞಾನಸೂರ್ಯನೇ ಬಂದಿರುವಾಗ ಇದಕ್ಕಿಂತ ಶ್ರೇಷ್ಠ ಸಮಯ ಇನ್ನೊಂದಿಲ್ಲ.
ಸರಿ, ಹಾಗಾದ್ರೆ ಈ ಶ್ರೇಷ್ಠ ಸಮಯದಲ್ಲಿ ನಮ್ಮ ಪುರುಷಾರ್ಥ ಹೇಗಿರಬೇಕು? ಅದನ್ನೇ ಬಾಬಾ ಇವತ್ತು ಪ್ರಶ್ನೆ ರೂಪದಲ್ಲಿ ಕೇಳ್ತಿದ್ದಾರೆ. ಪ್ರಶ್ನೆ: 16 ಕಲಾ ಸಂಪೂರ್ಣರಾಗಲು ನೀವು ಮಕ್ಕಳು ಯಾವ ಪುರುಷಾರ್ಥ ಮಾಡುತ್ತಿದ್ದೀರಿ?
ಅದಕ್ಕೆ ಉತ್ತರ ಹೀಗಿದೆ. ಯೋಗ ಬಲವನ್ನು ಜಮಾ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತೀರಿ. ಯೋಗ ಬಲದಿಂದ ನೀವು 16 ಕಲಾ ಸಂಪೂರ್ಣರಾಗುತ್ತಿದ್ದೀರಿ. ಇದಕ್ಕಾಗಿ ತಂದೆಯೂ ಹೇಳ್ತಾರೆ, ದಾನ ಕೊಟ್ರೆ ಗ್ರಹಣವೂ ಬಿಡುವುದು, ಕಾಮವಿಕಾರವೂ ಬೀಳಿಸುವಂಥದ್ದಾಗಿದೆ. ಇದರ ದಾನ ಮಾಡಿಬಿಡಿ, ಆಗ ನೀವು 16 ಕಲಾ ಸಂಪೂರ್ಣರಾಗಿ ಬಿಡುತ್ತೀರಿ. 2, ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿ ಶರೀರದ ಪರಿವೆಯನ್ನು ಬಿಟ್ಟು ಬಿಡಿ.
ಇಡೀ ಮಂಥನದ ಸಾರಾಂಶವೇ ಈ ಉತ್ತರದಲ್ಲಿದೆ ಅಲ್ವಾ?
ಹೌದು, ಖಂಡಿತ. 16 ಕಲಾ ಸಂಪೂರ್ಣ ಅಂದ್ರೆ ಆ ದೇವತಾ ಸ್ವರೂಪದ ಪರಿಪೂರ್ಣ ಸ್ಥಿತಿ.
ಅದನ್ನ ತಲುಪೋಕೆ ಬಾಬಾ ಎರಡು ಮುಖ್ಯ ಸಾಧನೆಗಳನ್ನ ಕೊಟ್ಟಿದ್ದಾರೆ. ಮೊದಲನೆಯದು ಯೋಗ ಬಲ.
ಸರಿ, ಯೋಗ ಬಲ ಅಂದಾಗ ಸಾಮಾನ್ಯವಾಗಿ ಜನ ಅನ್ಕೊಳ್ಳೋದು ಕೇವಲ ಕೂತು ಧ್ಯಾನ ಮಾಡೋದು ಅಂತ. ಆದ್ರೆ ಅದರ ನಿಜವಾದ ಅರ್ಥ ಏನು? ದಿನಪೂರ್ತಿ ಅದನ್ನ ಹೇಗೆ ಜಮಾ ಮಾಡ್ಕೊಳ್ಳೋದು?
ಬಹಳ ಮುಖ್ಯವಾದ ಪ್ರಶ್ನೆ. ಯೋಗ ಅಂದ್ರೇನೆ ಸಂಬಂಧ. ಪರಮಾತ್ಮ ತಂದೆ ಜೊತೆಗಿನ ಒಂದು ನಿರಂತರವಾದ ಪ್ರೀತಿಯ ಸಂಬಂಧ.
ನಾವು ಏನೇ ಕೆಲಸ ಮಾಡ್ಲಿ, ಅದು ಅಡಿಗೆ ಇರ್ಬೋದು, ಆಫೀಸ್ ಕೆಲಸ ಇರ್ಬೋದು,
ಯಾವುದೇ ಲೌಕಿಕ ಕರ್ಮ, ಅದನ್ನ ತಂದೆಯ ನೆನಪಿನಲ್ಲಿ ಮಾಡಿದ್ರೆ ಅದು ಯೋಗಯುಕ್ತ ಕರ್ಮ ಆಗುತ್ತೆ.
ಹೌದು,
ಅದರಿಂದ ಶಕ್ತಿ ಜಮಾ ಆಗುತ್ತೆ. ಅದೇ ಯೋಗ ಬಲ.
ಓ, ಅಂದ್ರೆ ನಮ್ಮ ಆತ್ಮದ ಬ್ಯಾಟರಿ ಚಾರ್ಜ್ ಆದ ಹಾಗೆ.
ಕರೆಕ್ಟ್.
ಹಾಗಾದ್ರೆ ಎರಡನೇ ಸಾಧನ ದಾನ.
ದಾನ ಕೊಟ್ರೆ ಗ್ರಹಣ ಬಿಟ್ಟುತ್ತದೆ ಅನ್ನೋ ಮಾತಿದೆಯಲ್ಲ, ಅದು ಬಹಳ ಆಳವಾಗಿದೆ. ಯಾವ ದಾನದ ಬಗ್ಗೆ ಮಾತಾಡ್ತಿದಾರಿಲ್ಲಿ?
ನೋಡಿ, ಸೂರ್ಯನಿಗೆ ಗ್ರಹಣ ಹಿಡಿದ ಹಾಗೆ ನಮ್ಮ ಚೈತನ್ಯ ಆತ್ಮಕ್ಕೆ ಈ ವಿಕಾರಗಳ ಗ್ರಹಣ ಹಿಡಿದಿದೆ. ಬಾಬಾ ಹೇಳ್ತಾರೆ, ಇದರಲ್ಲಿ ಎರಡು ದೊಡ್ಡ ಗ್ರಹಣಗಳಿವೆ. ಒಂದು ಕಾಮವಿಕಾರ, ಇನ್ನೊಂದು ದೇಹಾಭಿಮಾನ.
ಓಹೋ.
ಈ ಎರಡನ್ನೂ ತಂದೆಗೆ ದಾನ ಮಾಡಿಬಿಡಬೇಕು.
ಆದ್ರೆ ದಾನ ಮಾಡೋದು ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನ್ ಮಾಡ್ಬೇಕು? ಕೋಪ, ಕಾಮದಂತಹ ಆಳವಾದ ಸಂಸ್ಕಾರಗಳನ್ನ ಒಂದು ವಸ್ತು ಕೊಟ್ಟ ಹಾಗೆ ಕೊಡಕ್ಕಾಗತ್ತಾ?
ಸಾಧ್ಯವಿದೆ. ದಾನ ಮಾಡೋದು ಅಂದ್ರೆ ಒಂದು ಸಂಪೂರ್ಣ ಸಮರ್ಪಣೆ. ತಂದೆಯೇ, ಇವತ್ತಿಂದ ಈ ವಿಕಾರ ನನ್ನದಲ್ಲ, ಇದು ನಿನ್ನದು, ಇದನ್ನ ನಿಭಾಯಿಸೋ ಶಕ್ತಿ ನೀನು ಕೊಡು ಅಂತ ಮನಸ್ಸಿನಿಂದ ಒಪ್ಪಿಕೊಳ್ಳೋದು.
ಸರಿ ಸರಿ.
ಯಾವಾಗ ನಾನು ಈ ಶರೀರ ಅನ್ನೋ ಭಾನ ಬರುತ್ತೋ ಆಗ ಈ ವಿಕಾರಗಳು ಬರ್ತವೆ. ನಾನು ಚೈತನ್ಯ ಆತ್ಮ ಅನ್ನೋ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿರವಾಗಿದ್ರೆ
ಆಗ ವಿಕಾರಗಳ ಮೇಲೆ ಅಧಿಕಾರ ತಾನಾಗೇ ಬರತ್ತೆ.
ಹೌದು, ಇದೇ ನಿಜವಾದ ದಾನ. ಈ ಎರಡು ಸಾಧನಗಳನ್ನೇ ಇವತ್ತಿನ ಮುರಳಿಯಲ್ಲಿ ಬಾಬಾ ಬೇರೆ ಬೇರೆ ದೃಷ್ಟಿಕೋನಗಳಿಂದ ವಿವರಿಸಿದ್ದಾರೆ.
ಹೌದು. ಮುರಳಿಯ ಮುಖ್ಯ ಅಂಶಗಳನ್ನ ನೋಡಿದ್ರೆ ಬಾಬಾ ನಮ್ಮನ್ನ ಹಂತ ಹಂತವಾಗಿ ಪರಿವರ್ತನೆಯ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಮೊದಲಿಗೆ ಆ ಬೃಹಸ್ಪತಿಯ ಅವಿನಾಶಿ ದಶೆಯ ಖುಷಿ ಸದಾ ಇರ್ಬೇಕು ಅಂತಾರೆ. ಸೇವಾ ಕೇಂದ್ರದಲ್ಲಿದ್ದಾಗ ಆ ಖುಷಿ ಇರತ್ತೆ, ಆದ್ರೆ ಮನೆಗೆ ಲೌಕಿಕಕ್ಕೆ ಬಂದ ತಕ್ಷಣ ಯಾಕೆ ಅದು ಮಾಯ ಆಗತ್ತೆ?
ಯಾಕಂದ್ರೆ ನಾವು ನಮ್ಮ ಸ್ವರೂಪವನ್ನ ಮರೆತು ನಮ್ಮ ಪಾತ್ರದಲ್ಲಿ ಕಳೆದು ಹೋಗ್ತೀವಿ.
ಹೌದು.
ಆ ಖುಷಿಯನ್ನ ನಿರಂತರವಾಗಿ ಇಟ್ಕೊಳ್ಳೋಕೆ ಒಂದು ಸುಲಭ ಯುಕ್ತಿ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ 5 ನಿಮಿಷ ನಾನು ಭಗವಂತನ ಮಗು, ನನ್ನ ಮೇಲೆ ಪರಮಾತ್ಮನ ಕೃಪಾದೃಷ್ಟಿ ಇದೆ ಅಂತ ಸ್ವಮಾನದ ಅಭ್ಯಾಸ ಮಾಡಿದ್ರೆ ಆ ದಿನಪೂರ್ತಿ ಆ ಖುಷಿ ನಮ್ಮ ಜೊತೆ ಇರುತ್ತೆ.
ನಿಜ. ನಮ್ಮ ಆಂತರಿಕ ಸ್ಥಿತಿಯೇ ನಮ್ಮ ಹೊರಗಿನ ಪರಿಸ್ಥಿತಿಯನ್ನು ನಿರ್ಧಾರ ಮಾಡತ್ತೆ. ಇದು ನೇರವಾಗಿ ಬೇಹದ್ದಿನ ನಾಟಕದ ಜ್ಞಾನಕ್ಕೆ ಸಂಬಂಧಿಸಿದ್ದು.
ಕರೆಕ್ಟ್.
ಬಾಬಾ ಹೇಳ್ತಾರಲ್ವಾ, ಪ್ರತಿಯೊಬ್ಬ ಆತ್ಮಕ್ಕೂ ಈ ಸೃಷ್ಟಿ ನಾಟಕದಲ್ಲಿ ಒಂದು ಅವಿನಾಶಿ ಪಾತ್ರ ಇದೆ ಅಂತ.
ಹೌದು, ಅದರಲ್ಲಿ ಲಕ್ಷ್ಮೀನಾರಾಯಣರ ಪಾತ್ರ ನಂಬರ್ 1.
ನಾವು 84 ಜನ್ಮಗಳ ಚಕ್ರ ಮುಗಿಸಿ ಮತ್ತೆ ನಮ್ಮ ಶ್ರೇಷ್ಠ ಪಾತ್ರ ಮಾಡೋಕೆ ಬಂದಿದ್ದೀವಿ. ಈ ನಾಟಕದ ಜ್ಞಾನ ಬುದ್ಧಿಯಲ್ಲಿ ಸ್ಪಷ್ಟವಾಗಿದ್ರೆ ಜೀವನದಲ್ಲಿ ಬರೋ ಯಾವುದೇ ದೃಶ್ಯವನ್ನ
ಸಾಕ್ಷಿಯಾಗಿ ನೋಡಬಹುದು.
ಹೌದು, ಆಗ ದುಃಖ ಶಾಂತಿ ನಮ್ಮನ್ನ ಮುಟ್ಟೋದೇ ಇಲ್ಲ.
ಸರಿಯಾಗಿ ಹೇಳಿದ್ರಿ. ಈ ನಾಟಕದ ಅರಿವಿದ್ದಾಗ ನಾವು ಮಾಡುವ ಪ್ರತಿಯೊಂದು ಕೆಲಸನೂ ಸೇವೆಯಾಗತ್ತೆ. ಅದನ್ನೇ ಬಾಬಾ ಅವಿನಾಶಿ ವ್ಯಾಪಾರ ಅಂತ ಕರೆಯೋದು.
ಲೌಕಿಕ ವ್ಯಾಪಾರದ ಲಾಭ ಈ ಜನ್ಮಕ್ಕೆ ಮಾತ್ರ.
ಆದ್ರೆ ಈ ಜ್ಞಾನರತ್ನಗಳ ವ್ಯಾಪಾರ ಅಂದ್ರೆ ಈಶ್ವರೀಯ ಸೇವೆ ಇದೆಯಲ್ಲ,
ಅದು 21 ಜನ್ಮಗಳಿಗೆ ಜಮಾ ಆಗತ್ತೆ.
ಹೌದು, ತಂದೆ ಜ್ಞಾನಸಾಗರ. ನಾವು ಮಾಸ್ಟರ್ ಜ್ಞಾನಸಾಗರರಾಗಿ ಆ ರತ್ನಗಳನ್ನ ಎಲ್ಲರಿಗೂ ಹಂಚಬೇಕು. ಇದಕ್ಕಿಂತ ದೊಡ್ಡ ಲಾಭದ ವ್ಯಾಪಾರ ಇನ್ನೊಂದಿಲ್ಲ.
ಆದ್ರೆ ಈ ವ್ಯಾಪಾರ ಮಾಡೋಕೆ ಮೊದಲು ವ್ಯಾಪಾರಿಯಾದ ನಾವು ಶುದ್ಧ ಆಗ್ಬೇಕು ಅಲ್ವಾ?
ಖಂಡಿತ.
ಅದಕ್ಕೆ ಬಾಬಾ ಆಂತರಿಕ ಪರಿಶೀಲನೆ ಮಾಡ್ಕೊಳ್ಳಿ ಅಂತಾರೆ. ರಾಮಪುರಿ ಅಂದ್ರೆ ಸತ್ಯಯುಗಕ್ಕೆ ಹೋಗೋಕೆ ನಾವು ನಮ್ಮೊಳಗಿನ ಮುಳ್ಳುಗಳನ್ನ ತೆಗೆದು ಹೂಗಳಾಗ್ಬೇಕು.
ಹೌದು. ನನ್ನೊಳಗೆ ಕಾಮ, ಕ್ರೋಧದಂತಹ ಮುಳ್ಳುಗಳಿವೆಯೇ ಅಂತ ನಮ್ಮನ್ನ ನಾವೇ ಪ್ರಾಮಾಣಿಕವಾಗಿ ಕೇಳ್ಕೋಬೇಕು.
ಒಂದು ಸಣ್ಣ ಕ್ರೋಧದ ಮುಳ್ಳು ಕೂಡ ಬೇರೆಯವರ ಮನಸ್ಸನ್ನ ಚುಚ್ಚುತ್ತೆ, ನಮ್ಮ ಸ್ಥಿತಿಯನ್ನ ಕೆಳಗೆ ತರುತ್ತೆ.
ದೇವತೆಗಳು ಸಂಪೂರ್ಣ ಅಹಿಂಸಕರು. ಅವರಲ್ಲಿ ವಿಕಾರಗಳ ಲವಲೇಶವೂ ಇರೋದಿಲ್ಲ. ಈ ಪರಿವರ್ತನೆಗೆ ಆಧಾರವೇ ಮುರಳಿ.
ಮುರಳಿಯನ್ನ ಕೇಳೋದು, ಮಂಥನ ಮಾಡೋದು, ಜೀವನದಲ್ಲಿ ಅಳವಡಿಸ್ಕೊಳ್ಳೋದು.
ಅದೇ ನಮ್ಮೊಳಗಿನ ಮುಳ್ಳುಗಳನ್ನು ತೆಗೆಯೋ ಸಾಧನ.
ಈ ಶುದ್ಧತೆ ಬಗ್ಗೆ ಬಾಬಾ ಒಂದು ಸುಂದರ ಉದಾಹರಣೆ ಕೊಡ್ತಾರೆ, ಜಗನ್ನಾಥಪುರಿಯ ಉದಾಹರಣೆ.
ಹೌದು, ಅಲ್ಲಿ ಹೇಗೆ ಶುದ್ಧತೆಯಿಂದ ಭೋಜನ ತಯಾರಿಸ್ತಾರೋ ಹಾಗೆ ನಾವು ಮಾಡುವ ಪ್ರತಿಯೊಂದು ಕರ್ಮದಲ್ಲೂ ಅಷ್ಟು ಶುದ್ಧತೆ ಇರಬೇಕು.
ಮನಸ್ಸು, ಮಾತು, ಕರ್ಮ ಮೂರರಲ್ಲೂ.
ಹೌದು, ವಿಶೇಷವಾಗಿ ಯಜ್ಞ ಸೇವೆಗಳಲ್ಲಿ ಶುದ್ಧತೆಯ ಮಹತ್ವ ಬಹಳ ದೊಡ್ಡದು. ಈ ವಿಷಯ ಬಂದಾಗ ಬಾಬಾ ಒಂದು ಬಹಳ ಆಳವಾದ ವಿಷಯವನ್ನು ಸ್ಪಷ್ಟಪಡಿಸ್ತಾರೆ.
ಯಾವುದದು?
ಸಾಮಾನ್ಯವಾಗಿ ಜನ ಆತ್ಮವು ನಿರ್ಲೇಪ ಅಂತ ಅನ್ಕೋತಾರೆ. ಅಂದ್ರೆ ಆತ್ಮಕ್ಕೆ ಕರ್ಮದ ಲೇಪ ಅಂಟಲ್ಲ ಅಂತ.
ಓ ಹೌದು, ಇದು ಬಹಳ ಜನರಲ್ಲಿರೋ ಗೊಂದಲ.
ಆದ್ರೆ ಬಾಬಾ ಇದನ್ನ ಖಂಡಿಸ್ತಾರೆ.
ಅಂದ್ರೆ ನಾವು ಮಾಡುವ ಪ್ರತಿಯೊಂದು ಒಳ್ಳೆ ಕೆಟ್ಟ ಕರ್ಮದ ಸಂಸ್ಕಾರ ಆತ್ಮದಲ್ಲಿ ರೆಕಾರ್ಡ್ ಆಗುತ್ತೆ, ಅಳಿಸೋದಿಲ್ಲ ಅಂತಾನಾ?
ಖಂಡಿತ. ಆತ್ಮದಲ್ಲಿ 84 ಜನ್ಮಗಳ ಪಾತ್ರ ರೆಕಾರ್ಡ್ ಆಗಿದೆ. ಪ್ರತಿಯೊಂದು ಕರ್ಮದ ಲೇಪವೂ ಆತ್ಮದ ಮೇಲೆ ಬೀಳುತ್ತೆ.
ಹಾಗಾದ್ರೆ ಆ ಕರ್ಮದ ಖಾತೆಯನ್ನ ಶುದ್ಧಿ ಮಾಡ್ಕೊಳ್ಳೋದು ಹೇಗೆ?
ಒಂದೇ ಉಪಾಯ, ತಂದೆಯ ನೆನಪಿನ ಯೋಗಾಗ್ನಿ. ಆ ಅಗ್ನಿಯಲ್ಲೇ ನಮ್ಮ ಪಾಪಕರ್ಮಗಳು ಭಸ್ಮ ಆಗೋದು.
ಸರಿ ಸರಿ.
ಆತ್ಮ ನಿರ್ಲೇಪ ಆಗಿದ್ರೆ ಈ ಪುರುಷಾರ್ಥದ ಅವಶ್ಯಕತೆನೇ ಇರ್ತಿರ್ಲಿಲ್ಲ ಅಲ್ವಾ? ಬಾಬಾ ಹೇಳ್ತಾರೆ, ಈ ಜ್ಞಾನ ಕಸ್ತೂರಿ ಹಾಗೆ ಬಹಳ ಸೂಕ್ಷ್ಮ.
ಹೌದು, ಅದನ್ನ ಅಷ್ಟೇ ಆಳವಾಗಿ ಅರ್ಥ ಮಾಡ್ಕೋಬೇಕು. ಈ ಜ್ಞಾನವನ್ನ ನಮಗೆ ಓದಿಸ್ತಿರೋದು ಯಾರು ಅನ್ನೋ ಸ್ಮೃತಿ ಕೂಡ ನಮ್ಮ ಸ್ಥಿತಿಯನ್ನ ಹೆಚ್ಚಿಸುತ್ತೆ.
ನಿಜ. ಸ್ವಯಂ ಪರಮಾತ್ಮ ಜ್ಞಾನಸಾಗರನೇ ನಮ್ಮ ಶಿಕ್ಷಕ.
ನಾವು ವಿಶ್ವದ ಅತ್ಯುನ್ನತ ವಿಶ್ವವಿದ್ಯಾಲಯದಲ್ಲಿ ಓದ್ತಿದ್ದೀವಿ, ಈ ನಶೆ ಇದ್ರೆ ಸಾಕು.
ಹೌದು. ಈ ಅಲೌಕಿಕ ಓದಿನ ಜೊತೆಗೆ ಲೌಕಿಕ ಜವಾಬ್ದಾರಿಗಳ ಬಗ್ಗೆನೂ ಬಾಬಾ ಬಹಳ ಸುಂದರವಾಗಿ ಸಮತೋಲನ ಕಲಿಸ್ತಾರೆ.
ಅವರು ಯಾವತ್ತೂ ಮನೆ, ಕುಟುಂಬ ಬಿಡಿ ಅಂತ ಹೇಳೋದಿಲ್ಲ.
ಇಲ್ಲವೇ ಇಲ್ಲ. ಎಲ್ಲವನ್ನೂ ನಿಭಾಯಿಸ್ತಾ ಕಮಲಪುಷ್ಪದ ಹಾಗೆ ಇರಿ ಅಂತಾರೆ.
ಹಣ ಸಂಪಾದಿಸಿ, ಆದ್ರೆ ಅದನ್ನ ಈಶ್ವರೀಯ ಸೇವೆಯಲ್ಲಿ ಸಫಲಗೊಳಿಸಿ.
ಕರೆಕ್ಟ್.
ಯಾಕಂದ್ರೆ ಈ ಹಳೇ ಪ್ರಪಂಚದ ಜೊತೆ ಆ ಹಣನೂ ಮಣ್ಣು ಪಾಲಾಗುತ್ತೆ. ಸೇವೆಯಲ್ಲಿ ಸಫಲ ಮಾಡಿದ ಒಂದು ಪೈಸೆ
ಅದು ಪದ್ಮಗುಣವಾಗಿ 21 ಜನ್ಮಗಳಿಗೆ ಜಮಾ ಆಗುತ್ತೆ.
ಕೊನೆಯದಾಗಿ, ಈ ಸೇವೆ ಮಾಡೋಕೆ ದೊಡ್ಡ ಸಂಪನ್ಮೂಲಗಳೇ ಬೇಕಾಗಿಲ್ಲ ಅಂತನೂ ಬಾಬಾ ಹೇಳ್ತಾರೆ.
ಹೌದು, ಆ 3 ಹೆಜ್ಜೆ ಭೂಮಿಯ ಉದಾಹರಣೆ.
ಒಂದು ಸಣ್ಣ ಜಾಗದಲ್ಲೂ ಚಿತ್ರಗಳನ್ನಿಟ್ಟು ಒಬ್ಬರಿಗಾದ್ರೂ ತಂದೆಯ ಸಂದೇಶ ಕೊಟ್ರೆ ಅದು ಕೂಡ ದೊಡ್ಡ ಸೇವೆ. ನಮ್ಮ ಬುದ್ಧಿಯನ್ನು ಉಪಯೋಗಿಸಿ ಹೊಸ ಹೊಸ ಯುಕ್ತಿಗಳನ್ನ ರಚಿಸಬೇಕು.
ನಮ್ಮ ಉದ್ದೇಶ ಶ್ರೇಷ್ಠವಾಗಿದ್ರೆ ಸಾಧನಗಳು ತಾನಾಗಿಯೇ ಸಿಗ್ತವೆ.
ಓಂ ಶಾಂತಿ. ಈ ಎಲ್ಲ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಈಗ ಧಾರಣೆಗಾಗಿ ಮುಖ್ಯ ಸಾರವನ್ನು ನೋಡೋಣ. ಮೊದಲನೇ ಪಾಯಿಂಟ್, ಒಳಗೆ ಏನೆಲ್ಲವೂ ಮುಳ್ಳುಗಳಿವೆಯೋ ಅದನ್ನು ಪರಿಶೀಲನೆ ಮಾಡಿ ತೆಗೆಯಬೇಕಾಗಿದೆ. ರಾಮಪುರಿಯಲ್ಲಿ ಹೋಗುವ ಪುರುಷಾರ್ಥ ಮಾಡಬೇಕಾಗಿದೆ.
ಇದರ ಮಹತ್ವ ಸ್ಪಷ್ಟವಾಗಿದೆ. ಪರಿವರ್ತನೆ ಅನ್ನೋದು ಹೊರಗಿನಿಂದಲ್ಲ, ಒಳಗಿನಿಂದ ಶುರುವಾಗಬೇಕು. ಅದಕ್ಕೆ ನಿರಂತರ ಆತ್ಮಾವಲೋಕನವೇ ದಾರಿ. ಪ್ರತಿದಿನ ರಾತ್ರಿ ಮಲ್ಗೋ ಮುನ್ನ ನಮ್ಮನ್ನ ನಾವೇ ಚೆಕ್ ಮಾಡ್ಕೋಬೇಕು.
ಹೌದು, ನನ್ನ ಮಾತಿನಿಂದ, ನನ್ನ ದೃಷ್ಟಿಯಿಂದ ಯಾರಿಗಾದ್ರೂ ನೋವಾಯ್ತಾ?
ನನ್ನಲ್ಲಿ ಅಸೂಯೆ, ಕ್ರೋಧದ ಮುಳ್ಳು ಚುಚ್ಚಿತಾ ಅಂತ ಗಮನಿಸಿ ಅದನ್ನ ಪರಿವರ್ತನೆ ಮಾಡ್ಕೊಳ್ಳೋದೇ ರಾಮಪುರಿಗೆ ಅಂದ್ರೆ ಸತ್ಯಯುಗಕ್ಕೆ ಹೋಗುವ ನಿಜವಾದ ಪುರುಷಾರ್ಥ. ಎರಡನೇ ಧಾರಣೆಯ ಅಂಶ 2, ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡಿ ಅನ್ಯರ ಕಲ್ಯಾಣ ಮಾಡುವುದರಲ್ಲಿ ಸಮಯ ಕೊಡಬೇಕಾಗಿದೆ, ಪಾವನರಾಗಬೇಕು ಮತ್ತು ಮಾಡಬೇಕಾಗಿದೆ.
ಇದು ಸ್ವಪರಿವರ್ತನೆಯ ಜೊತೆ ವಿಶ್ವ ಕಲ್ಯಾಣದ ಜವಾಬ್ದಾರಿಯನ್ನು ನೆನಪಿಸುತ್ತೆ.
ಹೌದು, ಜ್ಞಾನ ಸಿಕ್ಕ ಮೇಲೆ ಅದನ್ನ ನಮ್ಮಲ್ಲೇ ಇಟ್ಕೊಳ್ಳೋದಲ್ಲ.
ನಮ್ಮ ಸಮಯ, ಶಕ್ತಿ, ಆಲೋಚನೆಗಳನ್ನ ಇತರರ ಕಲ್ಯಾಣಕ್ಕಾಗಿ ಬಳಸಬೇಕು. ಸರ್ವರ ಕಲ್ಯಾಣದಲ್ಲಿಯೇ ನಮ್ಮ ಕಲ್ಯಾಣ ಅಡಗಿದೆ ಅಂತ ಬಾಬಾ ಹೇಳ್ತಾರಲ್ವಾ?
ನಿಜ, ನಾವು ಪಾವನರಾಗುತ್ತಾ ಇತರರನ್ನು ಪಾವನರನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ನಮ್ಮದು. ಈ ಪುರುಷಾರ್ಥ ಮಾಡೋಕೆ ನಮ್ಗೆ ಶಕ್ತಿ ಬೇಕು.
ಆ ಶಕ್ತಿಯನ್ನ ಬಾಬಾ ಇವತ್ತಿನ ವರದಾನದ ರೂಪದಲ್ಲಿ ಕೊಡ್ತಿದ್ದಾರೆ.
ತಮೋಗುಣಿ ವಾಯುಮಂಡಲದಲ್ಲಿ ತನ್ನ ಸ್ಥಿತಿಯನ್ನು ಏಕರಸ, ಅಚಲ ಅಡೋಲವಾಗಿ ಇಟ್ಟುಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಭವ.
ಆಹಾ, ಎಷ್ಟು ಶಕ್ತಿಯುತವಾದ ವರದಾನ! ಆದರೆ ಮಾಸ್ಟರ್ ಸರ್ವಶಕ್ತಿವಂತ ಅನ್ನೋ ಸ್ಮೃತಿಯನ್ನ ನಿರಂತರವಾಗಿಟ್ಕೊಳ್ಳೋದು ಹೇಗೆ? ಯಾಕಂದ್ರೆ ಪರಿಸ್ಥಿತಿಗಳು ಬಂದಾಗ ಈ ಸ್ಮೃತಿ ಮರ್ತೋಗುತ್ತೆ.
ಅದಕ್ಕೆ ಉತ್ತರ ಆ ಮಾಸ್ಟರ್ ಅನ್ನೋ ಪದದಲ್ಲೇ ಇದೆ. ನಾವು ಸರ್ವಶಕ್ತಿವಂತರಲ್ಲ, ಸರ್ವಶಕ್ತಿವಂತ ತಂದೆಯ ಮಕ್ಕಳು, ಅಂದ್ರೆ ಮಾಸ್ಟರ್.
ಓ, ಸರಿ.
ನಮ್ಮ ಸ್ವಂತ ಶಕ್ತಿಯಿಂದ ನಾವು ಸ್ಥಿರವಾಗಿರಲು ಸಾಧ್ಯವಿಲ್ಲ. ಆದ್ರೆ ನನ್ನ ಜೊತೆ ಸರ್ವಶಕ್ತಿವಂತ ತಂದೆ ಇದ್ದಾರೆ, ಅವರ ಸರ್ವಶಕ್ತಿಗಳು ನನ್ನ ಆಸ್ತಿ ಅನ್ನೋ ಸ್ಮೃತಿ ಇದೆ.
ಯಾವುದೇ ಪರಿಸ್ಥಿತಿಯನ್ನ ಎದುರಿಸೋ ಶಕ್ತಿ ತಾನಾಗೇ ಬರುತ್ತೆ.
ಅದೇ ನಮ್ಮ ರಕ್ಷಾಕವಚ.
ಹೌದು. ದಿನದಿಂದ ದಿನಕ್ಕೆ ಪ್ರಪಂಚದ ವಾಯುಮಂಡಲ ತಮೋಪ್ರಧಾನ ಆಗ್ತಿದೆ. ನಕಾರಾತ್ಮಕತೆ, ಅಶಾಂತಿ ಎಲ್ಲೆಡೆ ಹೆಚ್ಚಾಗ್ತಿದೆ. ಇಂಥ ಸಮಯದಲ್ಲಿ ಕಮಲ ಪುಷ್ಪದ ಹಾಗಿರುವುದು ಹೇಗೆ?
ಕಮಲ ಕೆಸರಿನಲ್ಲೇ ಇರುತ್ತೆ, ಆದ್ರೆ ಕೆಸರಿನಿಂದ ಸಂಪೂರ್ಣ ಭಿನ್ನ.
ಅದರ ಮೇಲೆ ಒಂದು ಹನಿ ನೀರು ಕೂಡ ನಿಲ್ಲಲ್ಲ. ಹಾಗೆ ನಾವು ಈ ಪ್ರಪಂಚದಲ್ಲಿ ನಮ್ಮ ಸಂಬಂಧಗಳಲ್ಲಿ ಇದ್ರೂ ಯಾವುದೇ ಮಾತಿನ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಆಗ್ಬಾರ್ದು.
ನಾನು ಸಾಕ್ಷಿ ದೃಷ್ಟ ಆತ್ಮ ಅನ್ನೋ ಅಭ್ಯಾಸ ಮಾಡಬೇಕು.
ಹೌದು, ಈ ಮಾಸ್ಟರ್ ಸರ್ವಶಕ್ತಿವಂತ ಅನ್ನೋ ವರದಾನವೇ ನಮ್ಗೆ ಆ ಸ್ಥಿತಿಯನ್ನ ಅನುಭವ ಮಾಡಿಸುತ್ತೆ. ಆಗ ನಾವು ತಂದೆಗೆ ಸಮಾನರಾಗಲು, ಅಂದ್ರೆ ಸ್ಥಿರ, ಅಚಲ, ಅಡೋಲರಾಗಲು ಸಾಧ್ಯ.
ಅದ್ಭುತ. ಈಗ ಇಂದಿನ ಶ್ಲೋಗನನ್ನು ನೋಡೋಣ. ವರದಾತ ತಂದೆಯನ್ನ ತಮ್ಮ ಸತ್ಯ ಸಂಗಾತಿಯನ್ನಾಗಿ ಮಾಡಿಕೊಳ್ಳುತ್ತೀರೆಂದರೆ ಜೋಳಿಗೆಯು ಬುದ್ಧಿಯ ಜೋಳಿಗೆ ವರದಾನಗಳಿಂದ ಸಂಪನ್ನವಾಗಿರುತ್ತದೆ.
ಇದು ವರದಾನದ ಮುಂದುವರೆದ ಭಾಗದ ಹಾಗೆ ಇದೆ. ತಂದೆಯನ್ನ ಸತ್ಯ ಸಂಗಾತಿ ಮಾಡಿಕೊಳ್ಳೋದು ಅಂದ್ರೆ
ಅಂದ್ರೆ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರನ್ನ ಜೊತೆಗಿಟ್ಟುಕೊಳ್ಳೋದು.
ಹೌದು, ಲೌಕಿಕದಲ್ಲಿ ಒಬ್ಬ ಆಪ್ತ ಸ್ನೇಹಿತನತ್ರ ಎಲ್ಲವನ್ನೂ ಹಂಚ್ಕೊಳ್ತೀವಲ್ಲ, ಹಾಗೆ.
ನಮ್ಮ ಪ್ರತಿಯೊಂದು ಆಲೋಚನೆ, ಸಮಸ್ಯೆ ಎಲ್ಲವನ್ನೂ ಮೊದಲು ಬಾಬಾರವರ ಜೊತೆ ಹಂಚ್ಕೊಳ್ಬೇಕು.
ಬಾಬಾ, ಈ ಪರಿಸ್ಥಿತಿಯಲ್ಲಿ ನಾನು ಏನ್ ಮಾಡ್ಲಿ ಅಂತ ಕೇಳಬೇಕು.
ಆಗ ಅವರು ನಮ್ಮ ಬುದ್ಧಿಗೆ ಸರಿಯಾದ ಪ್ರೇರಣೆ ಕೊಡ್ತಾರೆ.
ಯಾವಾಗ ನಮ್ಮ ಬುದ್ಧಿ ಎಂಬ ಜೋಳಿಗೆ ತಂದೆಯ ಜೊತೆ ಸಂಪರ್ಕದಲ್ಲಿರುತ್ತೋ,
ಅದು ಯಾವತ್ತೂ ಖಾಲಿ ಇರೋದಿಲ್ಲ.
ಸದಾ ಜ್ಞಾನರತ್ನಗಳಿಂದ, ಶಕ್ತಿಗಳಿಂದ, ವರದಾನಗಳಿಂದ ತುಂಬಿ ತುಳುಕುತ್ತಿರುತ್ತೆ. ಈ ಸಂಬಂಧವೇ ನಮ್ಮ ಪುರುಷಾರ್ಥವನ್ನ ಒಂದು ಆನಂದಮಯ ಯಾತ್ರೆಯನ್ನಾಗಿ ಮಾಡುತ್ತೆ.
ಓಂ ಶಾಂತಿ. ಈಗ ಅವ್ಯಕ್ತ ಸೂಚನೆಯನ್ನು ಗಮನಿಸೋಣ. ಬಾಬ್ದಾದಾರರು ಹೇಳ್ತಾರೆ, ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಈ ಪರಮಾತ್ಮ ಜ್ಞಾನದಿಂದಲೇ ವಿಶ್ವದಲ್ಲಿ ಒಂದು ಧರ್ಮ, ಒಂದು ರಾಜ್ಯ, ಒಂದು ಮತದ ಸ್ಥಾಪನೆಯಾಗುತ್ತದೆ. ನಿಮ್ಮ ಈ ಬ್ರಾಹ್ಮಣ ಸಂಘಟನೆಯ ಏಕಮತದ ವಿಶೇಷತೆಯಾಗಿದೆ, ದೇವತಾ ರೂಪದಲ್ಲಿ ಪ್ರಾಕ್ಟಿಕಲ್ ನಡೆಯುತ್ತದೆ. ಈ ವಿಶೇಷತೆಯೇ ಕಮಾಲ್ ಮಾಡುತ್ತದೆ. ಇದರಿಂದಲೇ ಹೆಸರು ಪ್ರಸಿದ್ಧವಾಗುವುದು, ಪ್ರತ್ಯಕ್ಷತೆಯಾಗುವುದು. ಅಂದಾಗ ಈ ವಿಶೇಷತೆಯಲ್ಲಿ ನಂಬರ್ 1 ಆಗಿರಿ. ಇದಕ್ಕಾಗಿ ತಮ್ಮ ಮೂಲ ಸಂಸ್ಕಾರಗಳನ್ನು ಅಳಿಸಿ ಬಾಬ್ದಾದಾರವರ ಸಂಸ್ಕಾರಗಳನ್ನು ಕಾಪಿ ಮಾಡಿ ಸಮಾನ ಮತ್ತು ಸಂಪೂರ್ಣರಾಗಿ. ಆಗ ಪ್ರತಿಯೊಬ್ಬರಿಂದ ತಂದೆಯೂ ಕಾಣಿಸುವರು ಮತ್ತು ಪ್ರತ್ಯಕ್ಷರಾಗುವರು.
ಇಲ್ಲಿ ಬಾಬ್ದಾದಾರವರು ಸಂಘಟನೆಯ ಶಕ್ತಿಯ ಬಗ್ಗೆ ಮಾತಾಡ್ತಿದ್ದಾರೆ.
ಹೌದು, ನಾವು ಸ್ಥಾಪನೆ ಮಾಡ್ತಿರೋದು ಒಂದು ರಾಜ್ಯ, ಒಂದು ಧರ್ಮ.
ಅದಕ್ಕೆ ಅಡಿಪಾಯವೇ ನಮ್ಮ ಬ್ರಾಹ್ಮಣ ಪರಿವಾರದ ಏಕಮತ ಮತ್ತು ಪರಸ್ಪರ ವಿಶ್ವಾಸ.
ನಮ್ಮಲ್ಲಿ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೂ ಮನಸ್ಸು ಒಂದಾಗಿರಬೇಕು.
ಹೌದು, ನಮ್ಮ ಹಳೆಯ ವ್ಯರ್ಥ ಸಂಸ್ಕಾರಗಳನ್ನ ಅಳಿಸಿ ಬಾಬ್ದಾದಾರವರ ದೈವೀ ಸಂಸ್ಕಾರಗಳಾದ ಪ್ರೀತಿ, ಕ್ಷಮೆ, ನಮ್ರತೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು.
ಯಾವಾಗ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನ ಮುಖ ಮತ್ತು ನಡತೆಯಿಂದ ತಂದೆಯ ಗುಣಗಳು ಕಾಣಿಸುತ್ತವೆಯೋ,
ಆಗ ಇಡೀ ಜಗತ್ತು ತಂದೆಯನ್ನ ಗುರುತಿಸುತ್ತೆ. ಅದೇ ತಂದೆಯ ನಿಜವಾದ ಪ್ರತ್ಯಕ್ಷತೆ.
ಅಣ್ಣಂದಿರೇ, ಅಕ್ಕಂದಿರೇ, ಈಗ ಈ ಮುರಳಿಯ ಆಧಾರದ ಮೇಲೆ ನಾವು ಅಭ್ಯಾಸ ಮಾಡಬೇಕಾದ ಶ್ರೇಷ್ಠ ಸ್ವಮಾನಗಳನ್ನು ನೋಡೋಣ.
ನಾನು 16 ಕಲಾ ಸಂಪೂರ್ಣ ಆತ್ಮನಾಗಿದ್ದೇನೆ.
ನಾನು ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಶ್ರೀಮತವನ್ನು ಪಾಲಿಸುವ ಶ್ರೇಷ್ಠ ಆತ್ಮನಾಗಿದ್ದೇನೆ.
ನಾನು ತಂದೆಯ ಜೊತೆಗೂಡಿ ಈಶ್ವರೀಯ ಸೇವೆಯನ್ನು ಮಾಡುವ ಸತ್ಯ ಸೇವಾದಾರಿ ಆತ್ಮನಾಗಿದ್ದೇನೆ.
ನಾನು ಕಾಮ ಮತ್ತು ಕ್ರೋಧವನ್ನು ಗೆದ್ದಿರುವ ವಿಜಯಿ ಆತ್ಮನಾಗಿದ್ದೇನೆ.
ನಾನು ಅವಿನಾಶಿ ಜ್ಞಾನರತ್ನಗಳ ಸತ್ಯ ವ್ಯಾಪಾರಿಯಾಗಿದ್ದೇನೆ.
ನಾನು ಏಕರಸ ಅಚಲ ಅಡೋಲ ಆತ್ಮನಾಗಿದ್ದೇನೆ.
ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ.
ನಾನು ದೇವತಾ ಸ್ವರೂಪದ ಸಂಸ್ಕಾರವನ್ನು ಹೊಂದಿರುವ ಆತ್ಮನಾಗಿದ್ದೇನೆ.
ಈಗ ಇಂದಿನ ಮಂಥನದಿಂದ ನಾವು ದಿನವಿಡೀ ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯ ಅಂಶಗಳನ್ನು ಅಥವಾ ಹೋಂವರ್ಕ್ ಅನ್ನು ನೋಡೋಣ. 1. ಬೃಹಸ್ಪತಿಯ ದೆಶೆಯ ಸ್ಮೃತಿ. ನನ್ನ ಮೇಲೆ ಮತ್ತು ಇಡೀ ಪ್ರಪಂಚದ ಮೇಲೆ ಈಗ ಬೃಹಸ್ಪತಿಯ ದೆಶೆ ಕುಳಿತಿದೆ ಎಂಬ ಅಪಾರ ಖುಷಿಯಲ್ಲಿರಿ. ತಂದೆಯು ನಮ್ಮ ಮೂಲಕ ಭಾರತವನ್ನು ಸುಖಧಾಮವನ್ನಾಗಿ ಮಾಡುತ್ತಿದ್ದಾರೆ. ಆದ್ದರಿಂದ ಆಂತರಿಕ ಖುಷಿಯು ಎಂದಿಗೂ ಮಾಯವಾಗಬಾರದು.
2. 16 ಕಲಾ ಸಂಪೂರ್ಣರಾಗಿ. ಯೋಗಬಲವನ್ನು ಜಮಾ ಮಾಡಿಕೊಳ್ಳುವ ಮೂಲಕ 16 ಕಲಾ ಸಂಪೂರ್ಣರಾಗುವ ಪುರುಷಾರ್ಥ ಮಾಡಿ. ಆತ್ಮಕ್ಕೆ ಹಿಡಿದಿರುವ ಗ್ರಹಣವನ್ನು ಬಿಡಿಸಲು ದೇಹಾಭಿಮಾನ ಮತ್ತು ಕಾಮವಿಕಾರದಂತಹ ಅತಿದೊಡ್ಡ ಅವಗುಣಗಳನ್ನು ಸಂಪೂರ್ಣವಾಗಿ ದಾನ ಕೊಡಿ.
3. ದೇಹಿ ಅಭಿಮಾನಿ ಸ್ಥಿತಿ. ಶರೀರದ ಭಾನವನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿರಿ. ನಾನು ಈ ಬೇಹದ್ದಿನ ನಾಟಕದಲ್ಲಿ 84 ಜನ್ಮಗಳ ಅವಿನಾಶಿ ಪಾತ್ರವನ್ನು ಅಭಿನಯಿಸುವ ಚೈತನ್ಯ ಆತ್ಮ ಎಂಬ ಸ್ಮೃತಿಯಲ್ಲಿ ಸದಾ ನೆಲೆಸಿರಿ.
4. ಆಂತರಿಕ ಪರಿಶೀಲನೆ. ನಿಮ್ಮ ಹೃದಯವನ್ನು ನೀವೇ ಪ್ರಶ್ನಿಸಿಕೊಳ್ಳಿ. ನನ್ನೊಳಗೆ ಕಾಮ ಅಥವಾ ಕ್ರೋಧದಂತಹ ಯಾವುದೇ ಚಿಕ್ಕಪುಟ್ಟ ಮುಳ್ಳುಗಳಿವೆಯೇ? ದೇವತೆಗಳು ಎಂದಿಗೂ ಕ್ರೋಧಿಗಳಾಗುವುದಿಲ್ಲ. ಆದ್ದರಿಂದ ಮುಳ್ಳುಗಳನ್ನು ತೆಗೆದು ನಿಮ್ಮನ್ನು ನೀವೇ ಪಾವನ ಹೂವನ್ನಾಗಿ ಮಾಡಿಕೊಂಡು ರಾಮಪುರಕ್ಕೆ ಹೋಗಲು ಯೋಗ್ಯರನ್ನಾಗಿ ಮಾಡಿಕೊಳ್ಳಿ.
5. ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ. ತಂದೆಯ ಈ ಅವಿನಾಶಿ ಜ್ಞಾನರತ್ನಗಳ ಸತ್ಯ ವ್ಯಾಪಾರವನ್ನು ಮಾಡಿ. ಪ್ರದರ್ಶನೀಯ ಚಿತ್ರಗಳ ಮೂಲಕ ಸೃಷ್ಟಿಚಕ್ರದ ಜ್ಞಾನವನ್ನು ಅನ್ಯರಿಗೆ ತಿಳಿಸಿ ಮತ್ತು ಅವರ ಕಲ್ಯಾಣ ಮಾಡುವುದರಲ್ಲಿ ನಿಮ್ಮ ಸಮಯವನ್ನು ಸಫಲ ಮಾಡಿಕೊಳ್ಳಿ.
6. ಅಚಲ ಅಡೋಲ ಸ್ಥಿತಿ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ಎಂಬ ವರದಾನವನ್ನು ಸದಾ ನೆನಪಿನಲ್ಲಿಡಿ. ಪ್ರಪಂಚದ ವಾಯುಮಂಡಲವು ಎಷ್ಟೇ ತಮೋ ಪ್ರಧಾನವಾದರೂ ಅಥವಾ ಪರಿಸ್ಥಿತಿಗಳು ಎದುರಾದರೂ ಕಮಲದ ಹೂವಿನಂತೆ ನ್ಯಾರ ಆಗಿದ್ದು ನಿಮ್ಮ ಸ್ಥಿತಿಯನ್ನು ಸದಾ ಏಕರಸ ಮತ್ತು ಅಚಲ ಅಡೋಲವಾಗಿ ಇಟ್ಟುಕೊಳ್ಳಿ.
7. ಸತ್ಯ ಸಂಗಾತಿ. ವರದಾತ ತಂದೆಯನ್ನು ಶಿವಬಾಬಾಯನ್ನು ನಿಮ್ಮ ಸತ್ಯ ಸಂಗಾತಿಯನ್ನಾಗಿ ಮಾಡಿಕೊಳ್ಳಿ. ಆಗ ನಿಮ್ಮ ಬುದ್ಧಿಯ ಜೋಳಿಗೆಯು ಸದಾ ವರದಾನಗಳಿಂದ ಸಂಪನ್ನವಾಗಿರುತ್ತದೆ.
8. ಸಂಸ್ಕಾರ ಮಿಲನ ಮತ್ತು ಏಕತೆ. ನಿಮ್ಮ ಹಳೆಯ ಮೂಲ ಸಂಸ್ಕಾರಗಳನ್ನು ಅಳಿಸಿ ಬಾಬ್ದಾದಾರವರ ಸಂಸ್ಕಾರಗಳನ್ನು ಕಾಪಿ ಮಾಡಿ.
ಬ್ರಾಹ್ಮಣ ಸಂಘಟನೆಯಲ್ಲಿ ಏಕಮತ ಮತ್ತು ವಿಶ್ವಾಸದ ವಿಶೇಷತೆಯನ್ನು ತರುವ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿ.
ಆರಾಮವಾಗಿ ಕುಳಿತುಕೊಳ್ಳಿ. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಪ್ರಪಂಚದಿಂದ ತೆಗೆದು ನಿಮ್ಮ ಅಂತರಂಗದ ಕಡೆಗೆ ತನ್ನಿರಿ. ದೀರ್ಘವಾಗಿ ಉಸಿರನ್ನ ಎಳೆದುಕೊಳ್ಳಿ. ನಿಧಾನವಾಗಿ ಬಿಡಿ. ಈಗ ಎಲ್ಲ ಆಲೋಚನೆಗಳನ್ನು ಒಂದೇ ಸರಿಸಿ. ಹೊರಗಿನ ಶಬ್ದಗಳು, ಜವಾಬ್ದಾರಿಗಳು, ನೆನಪುಗಳು ಮತ್ತು ಚಿಂತೆಗಳು ಎಲ್ಲವೂ ದೂರ ಸರಿಯಲಿ. ನಿಮ್ಮ ಸಂಪೂರ್ಣ ಗಮನವನ್ನು ಹೊರಗಿನ ಪ್ರಪಂಚದಿಂದ ನಿಧಾನವಾಗಿ ತೆಗೆದು ನಿಮ್ಮ ಅಂತರಂಗದ ಕಡೆಗೆ ತನ್ನಿರಿ. ಈಗ ನಿಮ್ಮನ್ನ ನೀವು ಈ ದೇಹದಿಂದ ಭಿನ್ನವಾದ ಒಂದು ಚೈತನ್ಯ ಶಕ್ತಿ ಎಂದು ಅನುಭವ ಮಾಡಿ. ಓಂ ಶಾಂತಿ. ನಾನು ಆತ್ಮ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ದಿವ್ಯ ನಕ್ಷತ್ರ. ನಾನು ಹೊಳೆಯುತ್ತಿರುವ ಜ್ಯೋತಿ ಬಿಂದು ಆತ್ಮ, ಶಾಂತ ಪ್ರಕಾಶಮಾನ. ನಾನು ಅಮರ ಆತ್ಮ. ನನ್ನ ಮೇಲೆ ಈಗ ಪರಮಾತ್ಮನ ವಿಶೇಷವಾದ ಕೃಪಾ ದೃಷ್ಟಿ ಇದೆ. ಬೃಹಸ್ಪತಿಯ ದೆಶೆ ಕುಳಿತಿದೆ. ಇದು ಕೇವಲ ಒಂದು ಸಾಮಾನ್ಯ ಸಮಯವಲ್ಲ, ಇದು ವಿಶೇಷ ಪ್ರಾಪ್ತಿಯ ಸಮಯ. ಪರಮಾತ್ಮ ಸ್ವಯಂ ನನ್ನನ್ನು ಆಶೀರ್ವದಿಸುತ್ತಿದ್ದಾರೆ. ನಾನು ಆತ್ಮ ದಿನ ಪ್ರತಿದಿನ 16 ಕಲಾ ಸಂಪೂರ್ಣವಾಗುತ್ತಿದ್ದೇನೆ. ಸರ್ವಶಕ್ತವಂತನಾದ ಶಿವಬಾಬಾರವರ ಕಿರಣಗಳು ನನ್ನ ಮೇಲೆ ಬೀಳುತ್ತಿವೆ. ನನ್ನಲ್ಲಿರುವ ಹಳೆಯ ಸಂಸ್ಕಾರಗಳ ಗ್ರಹಣ ಈಗ ಬಿಟ್ಟು ಹೋಗುತ್ತಿದೆ. ಅಜ್ಞಾನದ ಕತ್ತಲು ನಿಧಾನವಾಗಿ ಸರಿಯುತ್ತಿದೆ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಅಶಾಂತಿಯಿಂದ ಶಾಂತಿಯ ಕಡೆಗೆ, ಅಪೂರ್ಣತೆಯಿಂದ ಸಂಪೂರ್ಣತೆಯ ಕಡೆಗೆ ನಾನು ನಡೆಯುತ್ತಿದ್ದೇನೆ. ನಾನು ಸಂಪೂರ್ಣ ಪವಿತ್ರವಾಗುತ್ತಿದ್ದೇನೆ. ಈ ಪ್ರಪಂಚದ ವಾಯುಮಂಡಲ ಎಷ್ಟೇ ತಮೋಗುಣಿಯಾಗಿದ್ದರೂ ನಾನು ಕಮಲ ಪುಷ್ಪ ಸಮಾನ. ಪ್ರಪಂಚದ ಕೆಸರಿನಿಂದ ಭಿನ್ನವಾಗಿದ್ದೇನೆ. ನೀರಿನಲ್ಲಿ ಅರಳುವ ಕಮಲ ನೀರನ್ನು ಮುಟ್ಟಿದರೂ ನೀರಿಗೆ ಅಂಟುವುದಿಲ್ಲ. ಹಾಗೆಯೇ ನಾನು ಪ್ರಪಂಚದ ಕೆಸರಿನಲ್ಲಿದ್ದರೂ ಅದರಿಂದ ಸ್ಪಷ್ಟವಾಗಿ ಭಿನ್ನವಾಗಿದ್ದೇನೆ. ನಿರ್ಲಿಪ್ತನಾಗಿದ್ದೇನೆ, ಅನಾಸಕ್ತನಾಗಿದ್ದೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ. ಯಾವುದೇ ಪರಿಸ್ಥಿತಿ ಬರಲಿ, ಪ್ರಕೃತಿಯ ವಿಕೋಪವೇ ಬರಲಿ, ನನ್ನ ಸ್ಥಿತಿ ಏಕರಸವಾಗಿದೆ, ಅಚಲವಾಗಿದೆ, ಅಡೋಲವಾಗಿದೆ. ನನ್ನ ಮನಸ್ಸು ಶಾಂತ ಮತ್ತು ಶಕ್ತಿಶಾಲಿಯಾಗಿದೆ. ಯಾವುದೇ ಪರಿಸ್ಥಿತಿ ಬರಲಿ, ಮನೆಯಲ್ಲಿ, ಕೆಲಸದ ಸ್ಥಳದಲ್ಲಿ, ಸಮಾಜದಲ್ಲಿ, ಪ್ರಕೃತಿಯ ವಿಕೋಪವೇ ಬರಲಿ, ಅನಾರೋಗ್ಯವೇ ಬರಲಿ, ಸಂಬಂಧಗಳ ಸವಾಲೇ ಬರಲಿ, ನನ್ನ ಸ್ಥಿತಿ ಏಕರಸವಾಗಿದೆ, ಅಚಲವಾಗಿದೆ, ಅಡೋಲವಾಗಿದೆ. ನನ್ನ ಜೊತೆ ಸ್ವಯಂ ವರದಾತ ತಂದೆ ಇದ್ದಾರೆ. ಅವರೇ ನನ್ನ ಸತ್ಯ ಸಂಗಾತಿ ಶಿವ ಬಾಬಾ. ಜನ್ಮ ಜನ್ಮಾಂತರದ ನನ್ನ ಸತ್ಯ ಸಂಗಾತಿ. ಅವರ ಜೊತೆ ಇರುವ ಕಾರಣ ನನ್ನ ಬುದ್ಧಿಯ ಜೋಳಿಗೆಯು ವರದಾನಗಳಿಂದ ತುಂಬಿ ತುಳುಕುತ್ತಿದೆ. ಜ್ಞಾನದಿಂದ, ಶಕ್ತಿಯಿಂದ, ಶಾಂತಿಯಿಂದ, ಪ್ರೀತಿಯಿಂದ, ಆನಂದದಿಂದ, ಎಲ್ಲ ದಿವ್ಯ ಗುಣಗಳಿಂದ ತುಂಬಿ ತುಳುಕುತ್ತಿದೆ. ನಾನು ತಂದೆಯ ಸಂಸ್ಕಾರವನ್ನೇ ನನ್ನ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುತ್ತಿದ್ದೇನೆ. ಬಾಬ್ದಾದಾರವರನ್ನೇ ಕಾಪಿ ಮಾಡುತ್ತಿದ್ದೇನೆ. ಅವರ ಪ್ರೀತಿ ನನ್ನ ಪ್ರೀತಿಯಾಗಲಿ, ಅವರ ಶಾಂತಿ ನನ್ನ ಶಾಂತಿಯಾಗಲಿ, ಅವರ ನಿರ್ಮಲತೆ ನನ್ನ ನಿರ್ಮಲತೆಯಾಗಲಿ, ಅವರ ಶಕ್ತಿ ನನ್ನ ಶಕ್ತಿಯಾಗಲಿ. ನನ್ನಲ್ಲಿ ಏಕತೆ ಮತ್ತು ವಿಶ್ವಾಸದ ಗುಣಗಳು ಜಾಗೃತವಾಗಿವೆ. ತಂದೆಯ ಮೇಲಿನ ವಿಶ್ವಾಸ ನನ್ನ ಅಡಿಪಾಯ. ಸಂಗಮ ಯುಗದ ಈ ಶ್ರೇಷ್ಠ ಸಮಯದಲ್ಲಿ ಪರಮಾತ್ಮನ ನಿರ್ದೇಶನದಲ್ಲಿ ನಡೆದರೆ ವಿಜಯ ನಿಶ್ಚಿತ. ನನ್ನ ಪ್ರತಿಯೊಂದು ಸಂಕಲ್ಪದಲ್ಲಿ ಶ್ರೇಷ್ಠತೆ ಇದೆ, ಪ್ರತಿಯೊಂದು ಕರ್ಮದಲ್ಲಿ ಸಫಲತೆ ಇದೆ, ಪ್ರತಿಯೊಂದು ಸಂಬಂಧದಲ್ಲಿ ಪ್ರೀತಿ ಮತ್ತು ಪವಿತ್ರತೆ ಇದೆ. ನಾನು ವಿಜಯೀ ರತ್ನ. ಅಂತ್ಯ ಸಮಯದ ಈ ಮಹಾ ನಾಟಕದಲ್ಲಿ ನಾನು ವಿಜಯೀ ಪಾತ್ರ ನಿರ್ವಹಿಸುತ್ತಿದ್ದೇನೆ. ನಾನು ಈ ಅನುಭವವನ್ನು ನನ್ನ ಪ್ರತಿಯೊಂದು ಕ್ಷಣದಲ್ಲೂ, ಪ್ರತಿ ಹೆಜ್ಜೆಯಲ್ಲೂ ಅನುಭವಿಸುತ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೆಯದು. ಓಂ ಶಾಂತಿ.